Darshan sir ಜೊತೆ ಒಂದು ಮೂವಿ ಮಾಡ್ತಾ ಇದ್ರಂತ ಒಂದು ಗಾಸಿಪ್ ಕೇಳ್ತೀವಿ.
ಸರ್, ಖಂಡಿತ ಮಾಡ್ತೀವಿ ಸರ್. ದರ್ಶನ್ ಸರ್ ನಮ್ಮ ಕನ್ನಡ ನಟ, ನಾನು ನಿರ್ದೇಶಕ ಅಲ್ವಾ, ಅದೆಲ್ಲ ಆಗ್ತಾ ಇದೆ ಪ್ರೋಸೆಸ್ಸು. ಅವ್ರು ಆಚೆ ಬರಲಿ, ಬಂದ ನಂತರ Tarun sir cinema, Harikrishna sir cinema, Prakash sir cinema, ನನ್ನ ಸಿನಿಮಾ ಪ್ರತಿಯೊಂದು ಸ್ಟಾರ್ಟ್ ಆಗುತ್ತೆ. ಮುಂದುವರಿಲಿ ಅವರು ಇಂಡಸ್ಟ್ರಿಗೆ ಒಂದು ತೂಕ ಅವರು, ಓಕೆನಾ. ಅಂಥವರು ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ನಾನು ನಂಬಿರೋ ಶಿರಡಿ ಸಾಯಿಬಾಬನ ಅಂತ ನಾನು ಕೇಳ್ಕೊತೀನಿ.
ಸೊ ಕೊನೆಯದಾಗಿ ಅಭಿಮಾನಿಗಳಿಗೆ ಏನು ಹೇಳ್ತೀರಾ?
ಅಭಿಮಾನಿಗಳು ನಾವು ಹೇಳೋಕ್ಕಿಂತ ಅವರೇ ನಮಗೆ ಕಾಮೆಂಟ್ಸ್ ಮುಖಾಂತರ, ಕೆಲವೊಂದು ವೀಡಿಯೋಗಳ ಮುಖಾಂತರ ಧೈರ್ಯ ತುಂಬ್ತಾ ಇದ್ದಾರೆ. ನಾನೊಂದು ಮಾತು ಹೇಳಿದೆ, ಬಾಸ್ನ ಈ ಥರ ಕರ್ಕೊಬರ್ಬೇಕು ಅನ್ನೋದು ನನ್ನೊಂದು ಇಮ್ಯಾಜಿನೇಷನ್, ಆ ಥರ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಅವ್ರು ರಿಲೀಸ್ ಆದ ದಿನ ಆ ಒಂದು ನಿಮ್ಮ ಒಂದು ಏನು ನೋಡಬೇಕು ಅಂತ ಅಂದ್ಕೊಂಡಿದ್ದೀರಾ ಡಿ ಬಾಸ್ನ, ಅಲ್ಲಿಂದನೇ ಅವ್ರ ಮನೆ ತನಕ ಒಂದು ವಿಜೃಂಭಣೆಯಿಂದ ಕರ್ಕೊಂಬನ್ನಿ, ಅವ್ರ ಮನೆ ತಲುಪಿಸಿ, ಅವ್ರ ಕುಟುಂಬ ಜೊತೆ ಚೆನ್ನಾಗಿರೋ ಥರ ಮಾಡಿ. ಮತ್ತು ನಿಮ್ಮ ಪ್ರೀತಿ ಅಭಿಮಾನನ ಮುಂದುವರಿಲಿ. ನಿಮ್ಮ ಅಭಿಮಾನನ ಒಬ್ಬ ಅಭಿಮಾನಿನೂ ಡಿ ಬಾಸ್ ಅವರಿಂದ ಕಡಿಮೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಿಜವಾದ ಅಭಿಮಾನಿಗಳು ಬಾಸ್ ಹೃದಯದಲ್ಲಿರ್ತಾರೆ, ಹಾಗೆ ಬಾಸ್ ಅವ್ರ ಹೃದಯದಲ್ಲಿರ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬೇಗ ಡಿ ಬಾಸ್ ಅವರು ಆರೋಪ ಮುಕ್ತರಾಗಲಿ, ಸತ್ಯಕ್ಕೆ ಜಯ ಸಿಗಲಿ, ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ಅಂತ ನಾನು ಕೇಳ್ಕೊತೀನಿ. Thank you.
Thank you, thank you,
Sir, Darshan ಅವ್ರ ಬಗ್ಗೆ ಮಾತಾಡಿದ್ರಿ, ಆ ಕೊಲೆಯಾದ ರೇಣುಕ.
ಸತ್ಯಮೇವ ಜಯತೆ ಅಂತ ಹೇಳಿದ್ನಲ್ಲ ಸರ್, ನಿಜವಾದ ನಾನು ನಿಮ್ಗೊಂದು ಹೇಳ್ತೀನಿ ಅಂದರೆ, ರೇಣುಕಾ ಸ್ವಾಮಿ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಗಲಿ ಅಂತ ಹೇಳಿದ್ನಲ್ಲ, ಸತ್ಯ ಯಾರ ನಿಜವಾದ ಅಪರಾಧಿಗೆ ಶಿಕ್ಷೆ ಆಗಲಿ ಅಂದರೆ ಅವ್ರ ಕುಟುಂಬಕ್ಕೆ ನ್ಯಾಯ ಸಿಕ್ತಂಗಲ್ವ ಸರ್. ಅದು ನಾನು ಹೇಳಿರೋ ಆನ್ಸರಲ್ಲೇ ಕ್ವಶನ್ ಇದೆ, ಅದು ಸ್ಪೆಷಲಾಗಿ ಹೇಳಬೇಕು ಅಂತೇನಿಲ್ಲ ಸರ್. ಅವರು ಒಂದು ಕುಟುಂಬ, ನಮ್ಮ ಕುಟುಂಬ ಇದ್ದಂಗೆ ರೇಣುಕಾಸ್ವಾಮಿ ಅವ್ರ ಕುಟುಂಬ. ಅವರು ಒಂದು ಫ್ಯಾಮಿಲಿಲಿ ಮಗನ ಕಳ್ಕೊಂಡಿದ್ದಾರೆ, ಒಬ್ಬ ಗಂಡನ ಕಳ್ಕೊಂಡಿದ್ದಾರೆ, ಹುಟ್ಟು ಮಗುಂಗೆ ಅಪ್ಪ ಇಲ್ಲ. ಬಟ್ ಆ ಕುಟುಂಬಕ್ಕೆ ಒಂದು ನ್ಯಾಯ ಸಿಗಲಿ, ಓಕೆನಾ. ನಿಜವಾದ ಅಪರಾಧಿಗೆ ಶಿಕ್ಷೆ ಆದರೆ ಖಂಡಿತವಾಗಿಯೂ ಅವ್ರ ಕುಟುಂಬಕ್ಕೆ ಒಂದು ನ್ಯಾಯ ಸಿಕ್ತಂಗಾಗುತ್ತೆ. ಇದು ನನ್ನ ಒಂದು ಅಭಿಪ್ರಾಯ sir.
thank you, thank you.
Thank you, thank you.
Thanks.